ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಒಂದು ಟಾಪಿಕ್ ಬಂದು ರಾಜ್ಯಾದ್ಯಂತ ಎರಡು ವರ್ಷಗಳಿಂದ ಸತತವಾಗಿ ಸುದ್ದಿಯಲ್ಲಿರುವ ಶಕ್ತಿ ಯೋಜನೆ ಬಗ್ಗೆ. ಕಳೆದ ಎರಡು ವರ್ಷಗಳಿಂದ ರಾಜ್ಯ ಸರ್ಕಾರವು ರಾಜ್ಯದ ಜನತೆಗೆ ಉಚಿತ ಬಸ್ ಪ್ರಯಾಣ ದರವನ್ನು ನಿಗದಿ ಮಾಡಿತ್ತು. ಈ ಉಚಿತ ಬಸ್ ಪ್ರಯಾಣ ದರವು ಎಷ್ಟೋ ಬಡ ಮಹಿಳೆಯರಿಗೆ, ಬಡ ವಿದ್ಯಾರ್ಥಿಗಳಿಗೆ, ಕಾಲೇಜ್ ಹೋಗೋರಿಗೆ, ಕಾರ್ಮಿಕರಿಗೆ ಆಗಿರ್ಬೋದು, ಅದೇ ರೀತಿಯಾಗಿ ಹಿಂದುಳಿದವರಿಗೆ, ಎಲ್ಲ ವರ್ಗಕ್ಕೂ ಕೂಡ ಇವರು ಉಚಿತವಾಗಿ ಯೋಜನೆಯನ್ನು ಜಾರಿ ಮಾಡಿದರು. ಈ ಒಂದು ಯೋಜನೆಯಿಂದ ಮಹಿಳೆಯರಿಗೆ ಸಾಕಷ್ಟು ರೀತಿ ಲಾಭಗಳು ಕೂಡ ಆಗ್ತಾ ಇತ್ತು. ಈ ಒಂದು ಮಹಿಳೆಯರಿಗೆ ಇದರಿಂದ ಲಾಭಗಳು ಮತ್ತು ಎಲ್ಲ ರೀತಿಯ ಪ್ರಯೋಜನಗಳನ್ನು ಇವರು ಇದರಿಂದ ಪಡ್ಕೊಂಡಿದ್ರು. ಆದರೆ ರಾಜ್ಯ ಸರ್ಕಾರ ಎರಡು ವರ್ಷ ಆಗ್ತಿದ್ದಂತೆ ಈ ಒಂದು ಶಕ್ತಿ ಯೋಜನೆಯಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡೋಕ್ಕೆ ಸಿದ್ಧವಾಗಿದೆ. ಅಂಥ ಬದಲಾವಣೆಗಳಿಂದಾನೇ ಇವತ್ತು ಈ ಶಕ್ತಿ ಯೋಜನೆ ಸಾಕಷ್ಟು ಪರ ಮತ್ತು ವಿರೋಧದ ಚರ್ಚೆಗಳಿಂದಾಗಿ ಸುದ್ದಿ ಆಗ್ತಾ ಇದೆ. ಮೊದಲಿಗೆ ಈ ಶಕ್ತಿ ಯೋಜನೆ ಜಾರಿಯಾದಾಗಿಂದನೂ ಕೂಡ ನಮ್ಮ ಒಂದು ರೀತಿ ಪುರುಷ ವರ್ಗಕ್ಕೆ ಒಂದು ರೀತಿ ಮೋಸ ಆಗಿದೆ. ಸರ್ಕಾರ ನಮ್ಮ ಪುರುಷ ವರ್ಗಕ್ಕೆ ಯಾವುದೇ ರೀತಿಯ ಸೌಕರ್ಯವನ್ನು ಕೊಟ್ಟಿಲ್ಲ, ಎಲ್ಲವನ್ನೂ ಬರೀ ಮಹಿಳೆಯರಿಗೆ ಕೊಟ್ಟಿದ್ದಾರೆ ಅಂತ ನಮ್ಮ ಪುರುಷ ವರ್ಗದವರು ಸಾಕಷ್ಟು ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾನೆ ಬಂದಿದ್ರು. ಆದರೆ ಸರ್ಕಾರ ಅದೇ ಟಿಪ್ಪಣಿಗೆ ಮತ್ತೆ ತುಪ್ಪ ಸುರಿಯುವಂತೆ ಮಾಡಿದೆ. ಈ ಬಾರಿ ಸರ್ಕಾರ ಮಾಡಿರ್ತಕ್ಕಂಥ ಒಂದು ಎಡವಟ್ಟು ಏನಪ್ಪಾ ಅಂದ್ರೆ, ಈ ಒಂದು ಬಸ್ ಪ್ರಯಾಣ ದರವನ್ನು ಅಧಿಕವಾಗಿ ಮಾಡಿ ಇದನ್ನ ಫ್ರೀಯಾಗಿ ಮಹಿಳೆಯರಿಗೆ ಕೊಟ್ಟಿದ್ದಾರೆ. ಸೊ ಈ ಅಧಿಕವಾಗಿ ಮಾಡಿರ್ತಕ್ಕಂಥ ಬಸ್ ಪ್ರಯಾಣ ದರದಿಂದ ಮಹಿಳೆಯರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಆದರೆ ಈ ತೊಂದರೆ ಬಂದು ಹೊಡೆತ ಬಂದು ಬೀಳೋದು ಪುರುಷರಿಗೆ, ಅಂದ್ರೆ ಪುರುಷ ಪ್ರಧಾನರಿಗೆ ಇದು ಒಂದು ರೀತಿ ತೊಂದರೆ ಆಗ್ತಾ ಇದೆ. ಮೊದಲನೇ ನಮಗೆ ಫ್ರೀ ಬಸ್ಸನ್ನು ಕೊಟ್ಟಿರಲಿಲ್ಲ, ಅದರಲ್ಲೂ ಕೂಡ ಈಗ ನಮಗೆ ಬಸ್ ಚಾರ್ಜನ್ನು ಜಾಸ್ತಿ ಮಾಡಿದ್ದಾರೆ. ಈ ಬಸ್ ಚಾರ್ಜನ್ನು ಜಾಸ್ತಿ ಮಾಡೋದ್ರಿಂದಾಗಿ ನಮಗೆ ಅದು ಅಧಿಕವಾಗಿ ಹೊರೆ ಬೀಳ್ತಾ ಇದೆ. ಇದು ಮಹಿಳೆಯರಿಗೆ ನೀವು ಫ್ರೀ ಕೊಟ್ಟರು ಕೂಡ ಗಂಡನಿಂದ ಕಿತ್ಕೊಂಡು ನೀವು ಹೆಂಡತಿಗೆ ಇದನ್ನ ಕೊಟ್ಟಂತೆ ಆಗ್ತಾ ಇದೆ ಅಂತ ಒಂದು ಪುರುಷ ವರ್ಗ, ಅದೇ ರೀತಿಯಾಗಿ ಮಹಿಳಾ ವರ್ಗ ಕೂಡ ಈಗ ಇದರ ವಿರುದ್ಧವಾಗಿ ನಿಂತಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇವಾಗ ನಮಗೆ ನೀವು ಫ್ರೀ ಕೊಟ್ಟು ಮತ್ತೆ ನಮ್ಮ ಗಂಡಂದಿರ ಮುಖಾಂತರ ನೀವು ಇದನ್ನ ಜಾಸ್ತಿ ಮಾಡಿ ನೀವು ಇದರಿಂದ ಲಾಭ ಪಡ್ಕೋತಾ ಇದ್ದೀರಾ ಅಂತ ಈ ಮಹಿಳಾ ವರ್ಗದವರು ಹೇಳ್ತಾ ಇದ್ದಾರೆ. ಸೊ ಪುರುಷ ವರ್ಗದವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮೊದಲನೇದಾಗಿ ನಮಗೆ ಫ್ರೀನೇ ಕೊಟ್ಟಿಲ್ಲ, ಅದರಲ್ಲೂ ಕೂಡ ಎಕ್ಸ್ಟ್ರಾ ನಮಗೆ ಚಾರ್ಜನ್ನ ಜಾಸ್ತಿ ಮಾಡಿರೋದ್ರಿಂದ ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ಈ ಫ್ರೀಯಿಂದ ನಮಗೆ ಏನು ಲಾಭ ಇಲ್ಲ, ನಮ್ಮ ಹೆಂಡತಿ ಮಕ್ಕಳು ಕೂಡ ಲಾಭ ಇಲ್ಲ ಅಂತ ಈ ಒಂದು ವರ್ಗ ಹೇಳ್ತಾ ಇದೆ. ಇಷ್ಟೆಲ್ಲ ಗೊಂದಲಗಳು ಮತ್ತು ಭಿನ್ನಾಭಿಪ್ರಾಯಗಳ ಮಧ್ಯೆ ಕೂಡ ಸರ್ಕಾರ ಫ್ರೀ ಬಸ್ ದರದಲ್ಲಿ ಕೆಲವು ಬದಲಾವಣೆಗಳನ್ನು ತಂದು ಹೆಚ್ಚಾಗಿ ಒಂದು ರೀತಿ ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಸೊ ಎಲ್ಲ ರೀತಿಯ B M T C, K S R T C ಎಲ್ಲ ರೀತಿಯ ನಿಗಮಗಳು ಕೂಡ ಈಗ ತಮ್ಮ ಒಂದು ಬೆಲೆಯನ್ನು ಜಾಸ್ತಿ ಮಾಡಿದೆ, ಟಿಕೆಟ್ ದರವನ್ನು ಜಾಸ್ತಿ ಮಾಡ್ಕೊಂಡಿದ್ದಾವೆ. ಸೊ ಮುಂಚೆ ನೀವು ಹೋಗ್ತಿದ್ರಲ್ಲ, ಅದಕ್ಕೆ ಕಂಪೇರ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಇವಾಗ ಬೆಲೆ ಜಾಸ್ತಿ ಆಗಿದೆ. ಸೊ ಎಲ್ಲದಕ್ಕೂ ಕೂಡ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ಇದರಲ್ಲಿ ಮಹಿಳೆಯರಿಗೂ ಕೂಡ ಒಂದು ರೀತಿ ಟ್ವಿಸ್ಟ್ ಅನ್ನು ಇಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ಮುಂಚೆ ನೀವು ಎಲ್ಲ ಮಹಿಳೆಯರು ಫ್ರೀ ಬಸ್ಸನ್ನು ಪಡ್ಕೋತಾ ಇದ್ರಿ ಸೌಲಭ್ಯನ, ಅದಕ್ಕೆ ನೀವು ಏನು ಕೊಡ್ತೀರಪ್ಪ ಅಂದ್ರೆ ಜಸ್ಟ್ ಒಂದು ಆಧಾರ್ ಕಾರ್ಡು ಅಥವಾ ನಿಮ್ಮ I D proof ಯಾವುದೋ ಒಂದು ಪ್ರೂಫನ್ನ ತೋರಿಸಿದ್ರೆ ನೀವು ಫ್ರೀಯಾಗಿ ಓಡಾಡ್ತಾ ಇದ್ರಿ. ಆದರೆ ಇದು ಇನ್ನು ಮುಂದೆ ಖಂಡಿತವಾಗ್ಲೂ ಈ ಥರ ಇರಲ್ಲ. ಸೊ ಸರ್ಕಾರ ಇದರಲ್ಲೂ ಕೂಡ ಕೆಲವು ಬದಲಾವಣೆಯನ್ನು ಮಾಡಿದೆ. ಅದೇನಪ್ಪಾ ಅಂದ್ರೆ, ಇನ್ನು ಮುಂದೆ ನೀವು ಮಹಿಳಾ ಸ್ಮಾರ್ಟ್ ಕಾರ್ಡ್ಗಳನ್ನು ಪಡಿಬೇಕಾಗುತ್ತೆ. ಇದು ಮುಂಚೆನೇ ಹೇಳಿದ್ರು ಸರ್ಕಾರದಿಂದ, ಮಹಿಳೆಯರು ಸ್ಮಾರ್ಟ್ ಕಾರ್ಡ್ಗಳನ್ನು, ಮಹಿಳಾ ಸ್ಮಾರ್ಟ್ ಕಾರ್ಡನ್ನು, ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡ್ ಅಂತ ಬಿಡುಗಡೆ ಮಾಡ್ತೀವಿ, ಅದನ್ನು ನೀವು ಪಡ್ಕೋಬೇಕು ಅಂತ ಹೇಳಿದ್ರು. ಸೊ ಇದು ಆಗಾಗಲೇ ಬಂದು ಅಲ್ಲೇ ನಿಂತೋಗಿತ್ತು. ಆದರೆ ಇದಕ್ಕೆ ಮತ್ತೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅದು ಯಾವಾಗಿಂದ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೋ ಗೊತ್ತಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನೀವು ಆಧಾರ್ ಕಾರ್ಡ್ ಆಗಿರಲಿ, ಯಾವುದೇ ರೀತಿ I D proof ತಗೊಂಡು ಹೋದ್ರೆ ನಿಮಗೆ ಅದು ರೀತಿಯಾಗಿ ನೀವು ಪ್ರಯಾಣವನ್ನು ಫ್ರೀಯಾಗಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಯಾಕಂದರೆ ಇದರಿಂದ ನೀವು ಮಹಿಳಾ ಸ್ಮಾರ್ಟ್ ಕಾರ್ಡ್ಗಳನ್ನು ಪಡ್ಕೊಂಡ್ರೆ ಮಾತ್ರ ನಿಮಗೇನು ಫ್ರೀ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ಬೋದು. ಸೊ ಇದು ಎಲ್ಲ ರೀತಿಯ ಮಹಿಳೆಯರಿಗೂ ಕೂಡ ಅನ್ವಯಿಸುತ್ತೆ.
ಯಾಕಂದರೆ ಇದು ಒಂದು ರೀತಿ ಹೊರಗಿನ ಮಹಿಳೆಯರಿಗೆ, ಹೊರಗಿನ ರಾಜ್ಯದವರಿಗೆ ಇದು ಒಂದು ರೀತಿ ಲಾಭ ಆಗಬಾರ್ದು ಅನ್ನೋದ್ರ ಉದ್ದೇಶದಿಂದ ಇವರು ಒಂದು ಫ್ರೀ ಕಾ ಸ್ಮಾರ್ಟ್ ಕಾರ್ಡ್ಗಳನ್ನು, ಮಹಿಳಾ ಶಕ್ತಿ ಸ್ಮಾರ್ಟ್ ಕಾರ್ಡ್ಗಳನ್ನು ಬಿಡುಗಡೆ ಮಾಡ್ತಿದ್ದಾರೆ. ಸೊ ಇದಕ್ಕೆ ಏನೇನಪ್ಪ ಬೇಕು ಪ್ರೂಫ್ ಅಂದರೆ, ನಿಮ್ಮದು ಯಾವುದಾದ್ರೂ ನಿಮ್ಮದು ಕರ್ನಾಟಕದವರೇ ಅಂತ ಹೇಳೋದಕ್ಕೆ ಯಾವ್ದಾದ್ರು ಒಂದು ಪ್ರೂಫ್ ಇರಬೇಕು, ಮತ್ತು ಫೋಟೋ ಇರಬೇಕು, ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಈ ರೀತಿಯಾಗಿ ಬೇಸಿಕ್ ಸ್ಪೋ ಏನೇನಿದೆಯೋ ನಿಮ್ಮದು ಪ್ರೂಫ್ಗಳು ಅವೆಲ್ಲ ಕೂಡ ಬೇಕಾಗಿದೆ. ಸೊ ಇದು ಮುಂದಿನ ದಿನಗಳಲ್ಲಿ ಖಂಡಿತವಾಗಲೂ ಬದಲಾವಣೆಯನ್ನು ಮಾಡಿದರೆ ಮುಂದಿನ ದಿನಗಳಲ್ಲಿ ಇದನ್ನು ಕೂಡ ಸ್ಟ್ರಿಕ್ಟ್ ಆಗಿ ಮಾಡ್ತಾರೆ. ಸೊ ಎಲ್ಲ ರೀತಿಯ ಮಹಿಳೆಯರು ಕೂಡ ಇದನ್ನ ಲಾಭವನ್ನು ಪಡ್ಕೋಬಹುದು. ಆದರೆ ನೀವು ಕರ್ನಾಟಕದಲ್ಲಿ ಇದ್ದೀನಿ, ಕರ್ನಾಟಕದವರೇ ಅಂತ ಒಂದು ಪ್ರೂಫನ್ನು ನೀವು ತೋರಿಸ್ಬೇಕಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಧನ್ಯವಾದಗಳು.